ದೇವಸ್ಥಾನ ಕಟ್ತಿದ್ದಾರೆ ಫ್ರೆಂಡ್ಸ್, ಈಶ್ವರ ದೇವಸ್ಥಾನ ಅಂತೇಳಿ. ನಾನು ಇವತ್ತು ಭಾನುವಾರ ರಜೆ ಇದೆ ಅಂತ ಹೇಳಿ ಬಟ್ಟೆ ತಗೋಣ ಅಂತ ಹೊರಟಿದ್ದೆ. ಹೇಗಿದೆ ನಮ್ಮೂರು ನೋಡಿ, ಈ ಕಡೆ ಕೆರೆ ಇದೆ. ಸಾರಿಬಳ್ಳಮ್ಮ ದೇವಸ್ಥಾನ ಅಂತ ಹೇಳಿ. ಇದು ಸಂಡೂರ್ ಮೈನಿಂಗ್ ಗುಡ್ಡ. ಬಳ್ಳಾರಿ ಕಡೆ ಎಲ್ಲ ಬಂದರೆ ನೋಡಿ, ಚೆನ್ನಾಗಿದೆ ವಾತಾವರಣ. ಬನ್ನಿ ಬನ್ನಿ ಬನ್ನಿ, ಹೋಗೋಣ ಅಂಗಡಿಗೆ ಕರ್ಕೊಂಡು ಹೋಗ್ತೀನಿ, ನೀವು ಬರ್ರಿ. ಇದೇ ನೋಡ್ರಿ ನಾನು ಹೋಗ್ತಕ್ಕಂಥ ಬಟ್ಟೆ ಅಂಗಡಿ. ಗಣೇಶ ಇದ್ದಾನೆ. ಸ್ಟಾರ್ಟಿಂಗ್ ರೇಟ್ ಎಷ್ಟಿದಾವಣ್ಣ ಎಲ್ಲ ಸ್ಟಾರ್ಟಿಂಗ್? ರೇಷ್ಮೆ ಸೀರೆ ಎಲ್ಲ ಇದು ನೋಡೋದಣ್ಣ, ಇದು
ರೇಷ್ಮೆ ಸೀರೆ, ಕಾಟನ್.
ಕಾಟನ್ ಸೀರೆ, ರೇಷ್ಮೆ ಸೀರೆ. ಕಾಟನ್ ಸೀರೆ ಅಂದರೆ ಎಷ್ಟರಿಂದ ಸ್ಟಾರ್ಟ್ ಆಯಿತು?
15, 16.
1500ರಿಂದ ಸ್ಟಾರ್ಟಿಂಗ್ ಆಯಿತು.
ಕಡಿಮೆ ಬೇಕಂದ್ರೂ ಐತಿ. ಒಳಗೆ ಅಂತ ಲೈಟ್ ಹಾಕೊಂಡು ಚೆನ್ನಾಗಿ ಕಾಣಿಸ್ತದೆ.
ನೋಡಿ, ಇದು ಫಸ್ಟ್ ಫ್ಲೋರ್ ಎಷ್ಟು ಚೆನ್ನಾಗಿದೆ. ಈ ಕಡೆ ಯಾರಾದರೂ ಬರೋರಿದ್ದರೆ ವಿಸಿಟ್ ಮಾಡ್ಬೋದು, ಚೆನ್ನಾಗಿದೆ ಬಟ್ಟೆ ಅಂಗಡಿ ಮಾತ್ರ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ನಾವು ಯಾವಾಗ ಬಂದರೆ ಇಲ್ಲೇ ತಗೊಳ್ತಾ ಇರ್ತೀವಿ ಬಟ್ಟೆನ. ತಗೊಂಡ ಸೀರೆ ಫೈನಲ್ ಎಷ್ಟಿರ್ಬೋದು ರೇಟ್ ಹೇಳಿ ಕಮೆಂಟ್ ಮಾಡಿ. ಇದು ಕೌಂಟ್ರು. ಫೈನಲಿ ನಾನು ತಗೊಂಬಂದು ಸೀರೆನ ಈಗ ಇವರು ಬಿಲ್ ಮಾಡ್ತಾ ಇದ್ದಾರೆ.